ಕಳೆದ ಮೂವತ್ತೆರಡು ವರ್ಷಗಳಿಂದ ಸಂಬಂಧಗಳ ಹೊಂದಾಣಿಕೆಯಲ್ಲಿ ವಿಶೇಷ ಆಸಕ್ತಿ ಹಾಗೂ ಅನುಭವ ಹೊಂದಿರುವ ಆನಂದ್ ಅಸೋಸಿಯೇಟ್ಸ್ ವತಿಯಿಂದ ಇದೇ ಜನವರಿ ಇಪ್ಪತ್ತೊಂದರಂದು ಧಾರವಾಡದಲ್ಲಿ ವಧುವರರ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಸುರೇಶ್ ಕುಪ್ಪಸ್ಗೌಡ್ರವರು ತಿಳಿಸಿದರು. ಹುಬ್ಬಳ್ಳಿ ಪತ್ರಿಕಾ ಭವನದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವರಕನ್ಯೆ ಅನ್ವೇಷಣೆಯಲ್ಲಿರುವ ಪಾಲಕರ ಅಭಿಲಾಷೆಯಂತೆ ಜನವರಿ ಇಪ್ಪತ್ತೊಂದರಂದು ಧಾರವಾಡದ ಹುರ್ಕಡ್ಲಿ ಅಜ್ಜ ಲಾ ಕಾಲೇಜ್ ಮತ್ತು ಮೃತ್ಯುಂಜಯ ಕಾಲೇಜಿನ ಎದುರಿನ ಸರಸ್ವತಿ ನಿಕೇತನದಲ್ಲಿ ವಧುವರರ ಹಾಗೂ ಪಾಲಕರ ಪರಸ್ಪರ ಪರಿಚಯದ ಬೃಹತ್ ಸಮಾವೇಶ ಸಂಘಟಿಸಲಾಗಿದೆ ಎಂದು ತಿಳಿಸಿದರು.
ಈ ಒಂದು ಕಾರ್ಯಕ್ರಮದಿಂದ ಜನರ ಕಲ್ಯಾಣ ಆಗಲಿ ಅನ್ನೋ ಉದ್ದೇಶದಿಂದ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರದಿಂದ ಜನರಿಗೆ ಅನುಕೂಲ ಆಗಲಿ, ಆ ರೀತಿ ಒಂದು ಪ್ರಚಾರ ಪಡಿಸ್ತೀರಂತ ನಾವು L I C, M N C ಕಂಪನಿಗಳ ಅಧಿಕಾರಿಗಳು ಮತ್ತು ನೌಕರ ವರ್ಗದವರು, ನ್ಯಾಯವಾದಿಗಳು, ಉಪನ್ಯಾಸಕರು, ಉದ್ದಿಮೆದಾರರು, ವ್ಯಾಪಾರಸ್ಥರು, ಸ್ವಯಂ ಸಂಪಾದನಾ ಸಾಮರ್ಥ್ಯವುಳ್ಳ ಎಲ್ಲ ವರ್ಗದ ವಧುವರರು ಹಾಗೂ ಪಾಲಕರು ಭಾಗವಹಿಸಲಿದ್ದಾರೆ. ಸರ್ವಧರ್ಮೀಯರಾದ ಜಂಗಮ, ಲಿಂಗಾಯತ್, ಪಂಚಮಸಾಲಿ, ಬಣಜಿಗ, ಬಣಗಾರ್, ಶಿವಶಿಂಪಿ, ನೇಕಾರ, ಕುರುಹಿನ ಶೆಟ್ಟಿ, ಕೂಡು ಒಕ್ಕಲಿಗ.
ಇನ್ನು ಈ ಸಮಾವೇಶದಲ್ಲಿ ಸರ್ವಧರ್ಮೀಯರಿಗೂ ಅವಕಾಶವಿದ್ದು, ಹೀಗಾಗಿ ಅವಕಾಶದ ಸದ್ಬಳಕೆ ಮಾಡಿಕೊಳ್ಳುವಂತೆ ಇದೇ ವೇಳೆ ಅವರು ತಿಳಿಸಿದ್ರು. Nine live news Hubballi.